ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಬಂದಿದ್ದೀನಿ ರಾಯಲ್ ಫ್ಯಾಷನ್ ದುನಿಯಾದಲ್ಲಿ. ಇಲ್ಲಿ 365 ದಿನಗಳು ಆಫರ್ ಇರುತ್ತೆ. ಬನ್ನಿ, ತೋರಿಸ್ತೀನಿ ಹೇಗಿರುತ್ತೆ ಅಂತ.
ನಮಸ್ಕಾರ ಅಣ್ಣ, ಗಜೇಂದ್ರಗಡ ಮಂದಿ ನೋಡ್ರಿ, ಬರ್ರಿ 1200 ರೂಪಾಯಿಗೆ ಮೂರ್ ಪ್ಯಾಂಟ್ ಸ್ಟ್ರೆಚಬಲ್. ಹೆಂಗಿರುತ್ತಂದ್ರ ಉಟ್ರ ಅವ್ನವ್ನ ಯಾರು ನೋಡಿರ್ಬಾರ್ದು, ಹಂಗೈತಿ. ಬಂದ್ ತಗೊಂಡವ್ರಿ. ಅಂಡ್ಯಾಗ ಕುಂತ ಬಿಟ್ಟಿ ಇಲ್ಲಿ ಬಾ ಅಣ್ಣ, ಜಾಕೆಟ್ ಹೆಂಗ್ ಹೆಂಗ್ ಅದಾವ ಅಂತ ತೋರಿಸ್ತೀನಿ ಬಾ ಅಣ್ಣ. ಬ್ಯೂಟಿಫುಲ್ ಜಾಕೆಟ್ ಅಣ್ಣ. ಇಲ್ಲಿ ನೋಡಣ್ಣ, ಮನ್ಯಾಗ ಕುಂತ್ರ ಥಂಡಿ ಹತ್ತಂಗಿಲ್ಲ ಅಂತಲ್ಲ, ಮನ್ಯಾಗ ಥಂಡಿ ಹತ್ತೈತಿ, ಇಲ್ಲಿ ಬಂದ್ರ ಥಂಡಿ ಬಿಟ್ಟು ಹೋಗುತ್ತ ಅಂತ ಜಾಕೆಟ್ ಅದಾವಣ್ಣ. ಒಂದಲ್ಲ ಸಾವಿರಾರು ಜಾಕೆಟ್ ಅದಾವ, ನೋಡ್ಬೋದಣ್ಣ. ಬರ್ರಿ 1200 ರೂಪಾಯಿಗೆ ಮೂರು, ಬೇಕಾದ್ರ ಬರ್ರಿ ತಗೊಂಡ್ರಿ. ಲೇಡೀಸ್ ಬಾಯ್ಸ್ ಎಲ್ಲಾ ಓರ್ದಾವ್.
ಅಣ್ಣ, ಬ್ರಾಂಡೆಡ್ ಅಣ್ಣ, ಬರೇ 350 ಅಣ್ಣ. ನೋಡೋಣ, 350 ಅಣ್ಣ. ಚೆನ್ನಾಗಿದೆ, ಮೂರ್ ತಗೋಣ. ಬರೇ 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 1000 ರೂಪಾಯಿ ತಗೋಣ. ಎಷ್ಟು ಬೇಕು ನಿನಗೆ?
ಶಿವನೇ ಶ್ಯಾಮಲಿಂಗ, ನಮಸ್ಕಾರಪ್ಪ ಎಲ್ಲರಿಗೂ. ಇದೇ ಬಟ್ಟೆ 1000 ರೂಪಾಯಿಗೆ ನಾಲ್ಕು ಕೊಡ್ತಿದ್ದ, ಮತ್ ಒಳ್ಳೆ ಒಂದು ಎಕ್ಸ್ಟ್ರಾ ಕೊಡಾಕ್ ಕುಂತಾನ, ಐದು ಕೊಡ್ತಾನ. ಬರ್ರಿಪ್ಪ, ಬೇಗ ಬಂದ್ ತಗೊಂಡ್ ಹೋಗ್ರಿ, ಎಲ್ಲ ಖಾಲಿ ಆಗಾಕ ಕುಂತಾವು. ನಾಳೆ ಬೆಳಗ್ಗೆ ಲಗುನ ಬರ್ಬೇಕ.
ಅಣ್ಣ, ಶರ್ಟ್ ತೋರಿಸಿದ್ರೆ ಅಣ್ಣ, ತುಂಬಾ ಸ್ಟಾಕ್ಗಳಿದಾವೆ ಅಣ್ಣ. ಬನ್ನಿ, ಬೇಗ ಬೇಗ ಬನ್ನಿ, ನೋಡೋಣ. ಸ್ಟಾಕ್ ತುಂಬಾ ಚೆನ್ನಾಗಿದೆ ನೋಡಿ. ಬಟ್ಟೆ ಎಷ್ಟು ಬೇಕು ಅಷ್ಟು ತಗೊಳ್ಳಿ, ಆನಂದಿಸಿ, ಎಂಜಾಯ್ ಮಾಡಿ.
بشيل اقول عطني رقصة طق لي صرناي، اقول عطني رقصة كلمة تاي، اقول سوي لي رقصة hello goodbye، زيد لي شكر وايد وانا اشرب لي شاي. يا اخي دوس دوس، عندي خوش فصلة، يا اخي تفوز تفوز، والله خوش رقص.